ನಾನು ಯಾವ್ದು ಸ್ಪೀಚ್ ರೆಡಿ ಮಾಡ್ಕೊಂಡು ಬಂದಿಲ್ಲ, ನಾನು ಸ್ಪೀಚ್ ಕೊಡೋದು ಇಲ್ಲ. ಫಸ್ಟ್ ಆಫ್ ಆಲ್, ಈ school ಏನಕ್ಕೆ ಇಂಪಾರ್ಟೆಂಟ್ ಅಂದರೆ, ಇಂಟರ್ನ್ಯಾಷನಲ್ ಟೆಕ್ನೋ ಅನ್ನೋದು ವರ್ಡ್ ಹಳ್ಳಿಗಳಿಗೆ ತಲುಪಿಸಿದ್ದು ಸೇಕ್ರೆಡ್ ಹಾರ್ಟು, ಸೈಂಟ್ ಜೋಸೆಫ್. ಇಂಗ್ಲೀಷ್ ಬರಲ್ಲ ಅನ್ನೋದು ವರ್ಡೇ ಇರಲಿಲ್ಲ ಅಲ್ಲಿ. ಬರಲ್ವಾ, ನಾವು ಹೇಳ್ಕೊಡ್ತೀವಿ, ಅದಿತ್ತು. ಯಾವತ್ತೂ ಇಂಗ್ಲೀಷಲ್ಲಿ ಸ್ಪೀಚ್ ಕೊಟ್ಟೇ ಇರಲಿಲ್ಲ ಅನ್ನೋರು ಯಾರಿದ್ರು ಅವ್ರು ಇವತ್ತು ಸ್ಪೀಚ್ ಕೊಡ್ತಿದ್ದಾರೆ. ನನಗೆ ಕನ್ನಡ ಬರ್ತಿರ್ಲಿಲ್ಲ, ನನಗೆ ಕನ್ನಡ ಹೇಳ್ಕೊಟ್ಟಿದ್ದಾರೆ. ಇದಕ್ಕಿಂತ ದೊಡ್ಡದಿನ್ನೇನು? ಅಷ್ಟೇ ಅಲ್ಲ, ನಿಮ್ಮ ಮಕ್ಕಳಿಗೆ ಸ್ಟೇಜಲ್ಲಿ ಹೆಂಗೆ ನಿಂತ್ಕೋಬೇಕು, ಸಾಮಾನ್ಯ ಜನರ ಜೊತೆ ಅದಲ್ದಲೆ ಯಾರಾದರೂ ಪ್ರೊಫೆಷ್ನಲ್ ಯಾರಿದ್ದಾರೆ ಅವ್ರ ಹತ್ರ ಹೇಗೆ ಮಾತಾಡಬೇಕು, ಅದು ಹೇಳ್ಕೊಟ್ಟಿದ್ದು ಸೈಂಟ್ ಜೋಸೆಫು. ಫೀಲ್ಡ್ ಕೊಟ್ಟಿದ್ದು ಸೈಂಟ್ ಜೋಸೆಫು, ಇಂಟರ್ನ್ಯಾಷನಲ್ ಸ್ಪೋರ್ಟ್ಸಿಗೆ ಕರ್ಕೊಂಡು ಹೋಗಿದ್ದು ಸೈಂಟ್ ಜೋಸೆಫು, ಟೆಕ್ನೋ ಅನ್ನೋ ವರ್ಡ್ ಇಂಟ್ರಡ್ಯೂಸ್ ಮಾಡಿದ್ದು ಸೈಂಟ್ ಜೋಸೆಫು. ನೀವು ಹಳ್ಳಿಗಳಲ್ಲಿ ಎಲ್ಲ ನೋಡಿರ್ತೀರಾ, ಮಕ್ಕಳುಗಳಿಗೆ ಕಾನ್ಫಿಡೆನ್ಸ್ ಅನ್ನೋದಿರಲ್ಲ. ಏನಕ್ಕಿರಲ್ಲ? ಯಾಕಂದರೆ ಸ್ಕೂಲಲ್ಲಿ ಹೇಳ್ಕೊಡಲ್ಲ ಅಂತಾರೆ. ಅಲ್ಲ, ನಾವು ಹೇಳ್ಕೊಡಲ್ಲ, ನಾವು ಕಲ್ತ್ಕೊಳ್ಳೋದು ಇಲ್ಲ, ಅದು ಸೈಂಟ್ ಜೋಸೆಫ್ ಹೇಳ್ಕೊಟ್ಟಿದ್ದಾರೆ. ಇವತ್ತು ಅಷ್ಟೇ ಸೈಂಟ್ ಜೋಸೆಫ್ ನಮ್ಮನ್ನು ನೆನೆಸಿದೆ ಏನಕ್ಕೆ ಅಂತ ಅಂದರೆ, because we are standing in front of you as an professional. ಅಷ್ಟೇ ಅಲ್ಲ, ಅವ್ರು ನಮ್ಮನ್ನು ಅಲ್ಲಿಂದ ರೂಪಿಸ್ಕೊಂಡು ಬಂದಿದ್ದಾರೆ. ನಾನು ಪಿ ಯು ಮಾಡಿದ್ದು ಸೈಂಟ್ ಜೋಸೆಫಲ್ಲಿ. ಎಷ್ಟೊಂದು ಜನ ಅನ್ಕೊಂಡಿರ್ಬೋದು ಔಟ್ಸೈಡಿಂದ ಪಿ ಯು ಮಾಡಿರ್ಬೋದು, but no, my P U C has been in a Saint Joseph International only. Now I'm pro I am a professional worker as an advocate. ಮುಂದೆ ಏನಾದರೂ ಪ್ರಮೋಷನ್ ಸಿಕ್ಕಿದ್ರು ಸೈಂಟ್ ಜೋಸೆಫ್ ಅವ್ರಿಗೆ I always will be thankful, because ನನಗೆ ಆ ಕಾನ್ಫಿಡೆನ್ಸ್ ಕೊಟ್ಟಿದ್ದು ಇವರು, ಆ್ಯಂಕರಿಂಗ್ಗೆ ಸ್ಟೇಜ್ ಕೊಟ್ಟಿದ್ದು ಇವರು, ಸ್ಪೋರ್ಟ್ಸಲ್ಲಿ ಮುಂದೆ ಹೋಗಿ ಅಂತ ಹೇಳಿದ್ದು ಇವರು. The only person I will be very thankful is my school, because my foundation has built by them. I am thankful to each and every one. Rahabari miss was at my time. I still remember she was taking a social science. Humanity ಅನ್ನೋದು ಹೇಳ್ಕೊಡೋದು ಸೈಂಟ್ ಜೋಸೆಫು. ಜನರಿಗೆ ಹೆಲ್ಪ್ ಹೆಂಗೆ ಮಾಡೋದು ಅಂತ ಹೇಳ್ಕೊಟ್ಟಿದ್ದು ಸೈಂಟ್ ಜೋಸೆಫು. ಜನರ ಜೊತೆ ಹೆಂಗೆ ಇರಬೇಕು ಅಂತ ಹೇಳ್ಕೊಟ್ಟಿದ್ದು ಸೈಂಟ್ ಜೋಸೆಫು. ನೀವು ಇಲ್ಲಿಂದ ಬರೀ ಒಂದೋ ಎರಡು ಮಾತಷ್ಟೇ ಅಲ್ಲ, confidence, humanity, kindness, discipline. I still remember Sujay sir is very much into discipline. ಸ್ವಲ್ಪ ಲೇಟ್ ಆಗ್ತಿತ್ತು ಅಂದ್ರೆ ಹೇಳ್ತಿದ್ರು, ಲೇಟ್ ಆಗಿದ್ರೆ ಬೈಯಲ್ಲ, ಬಟ್ ನಿಮಗೆ ನೆನಪಿರ್ಬೇಕು ಟೈಮಿಂಗ್ಸ್ ಏನಿರಬೇಕು ಅಂತ. ಅದನ್ನ ಹೇಳ್ಕೊಟ್ಟಿದ್ದು Saint Joseph. Lancy sir is always been an father. ನಾನು ಈಗಲೂ ಹೇಳ್ತೀನಿ, ಯಾರಿಗಾದ್ರೂ ಹೇಳಿದ್ರೆ ಅಪ್ಪ ಹೇಗಿರ್ಬೇಕು ಅಂದ್ರೆ ಲ್ಯಾನ್ಸಿ ಸರ್ ಥರ ಇರಬೇಕು. Calm, the most calm person. ಮುಂದೆ ಹೇಗೆ ಓದಬೇಕು ಅದನ್ನ ಕೂತ್ಕೊಂಡು ಹೇಳ್ಕೊಡ್ತಿದ್ರು. ಎಲ್ಲರೂ ಔಟ್ಸೈಡ್ ಬಂದ್ಬಿಟ್ಟು ಸ್ಪೀಚ್ ಕೊಡ್ತಾರೆ, ನೀವು ಹಿಂಗೆ ಓದಬೇಕು, ಈ ಥರ ಟೈಮ್ ಟೇಬಲ್ ಪ್ರಿಪೇರ್ ಮಾಡಿ, ಕೂತ್ಕೊಂಡು ಓದ್ಕೊಳ್ಳಿ. ಹಿಂಗೆ no, Lancy sir was very cool. ಇವತ್ತು ಅವ್ರು ಅಷ್ಟೇ ಕೂಲು. ಕೂತ್ಕೊಳ್ತಾರೆ, ಹಿಂಗೆ ಓದಬೇಕು, ಈಗ ಬರ್ಲಿಲ್ವಾ ಇದನ್ನು ಟ್ರೈ ಮಾಡಿ, ಎರಡು ಸತಿ ಬರೀರಿ, ಬರ್ದು ಬರ್ಲಿಲ್ವಾ ಮೂರು ಸತಿ ಓದ್ರಿ. ನಾನು ಲಾದಲ್ಲೂ ಇದನ್ನೇ ಪ್ರಾಕ್ಟೀಸ್ ಮಾಡಿದ್ದು. And I am thankful that ನಾನು ಲಾದಲ್ಲಿ I have been a topper in law also. ನಾನು ಆ ಲಾ ಟಾಪರ್ ಆಗಿದ್ದು I think because of Lancy sir's time table which he taught me.
Repetitively studies, repetitively writing. ನೀವು ನಿಮ್ಮ ಮಕ್ಳನ್ನ ಹೆಂಗ್ ರೂಪಿಸ್ತೀರಾ ಅನ್ನೋದು ಪೇರೆಂಟ್ಸ್ ಮೇಲೆ ಇರೋದು, ಮಕ್ಳ ಮೇಲೆ ಅಷ್ಟೇ ಅಲ್ಲ. ನಿಮ್ ಕಾನ್ಫಿಡೆನ್ಸ್ school ಮೇಲೆ ಎಷ್ಟಿದೆ, ಅದಕ್ಕಿಂತ ಜಾಸ್ತಿ ಸ್ಕೂಲ್ಗೆ ನಿಮ್ಮ ಮೇಲೆ ಕಾನ್ಫಿಡೆನ್ಸ್ ಇದೆ. ಅದನ್ನ ನೀವು ಹೇಗೆ ರೂಪಿಸ್ತೀರಾ ಅನ್ನೋದು ನಿಮ್ಮ ಮೇಲೆ. ಏನಕ್ಕಂದ್ರೆ ನೀವು ಹೇಳ್ಕೊಡ್ಬೇಕು ಮನೆಯಲ್ಲಿ ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು ಅಂತ. ಅಂಡ್ ನಿಮ್ ಕಾನ್ಫಿಡೆನ್ಸ್ school ಮೇಲೆ ಹಂಡ್ರೆಡ್ ಪರ್ಸೆಂಟ್ ಇದ್ರೆ ಹಂಡ್ರೆಡ್ ಅಂಡ್ ಟೆನ್ ಪರ್ಸೆಂಟ್ ನಾನು ಏನೂ ಅಲ್ಲ ಇವತ್ತು, I'm just an advocate. Maybe ನಿಮ್ಮ ಕಡೆಯಿಂದ ಜುಡಿಷರಿ ಬರ್ಬೋದು, ಮಿನಿಸ್ಟರ್ಸ್ ಬರ್ಬೋದು. So at, at last, ನಾನು ಯಾರು what I said, I am not prepared for speech because my words are very less. ನಾನು ಹೇಳೋದಷ್ಟು ಕಮ್ಮಿನೇ ಈ ಸ್ಕೂಲಿಗೆ. They have always taught me the best. ನಾನು ಇವತ್ತು ಅಷ್ಟೇ, ನಾಳೆನೂ ಅಷ್ಟೇ, ever if I become any any person in future, I'll be thankful for the Saint Joseph and Sacred Heart Group forever and ever. Thank you so much. At least ಇಷ್ಟು ಕೇಳಿದ್ದೀರಾ ಅಂತ. Thank you each and every one.